ನಿಮ್ಮ ಲೈಫ್ ಈಸಿ ಆಗಿರ್ಬೇಕು ಅಂದ್ರೆ, ಎಸ್ಪೆಷಲಿ ಕೃಷಿ ಬದುಕು ಈಸಿ ಆಗಿರ್ಬೇಕಂದ್ರೆ ಈಸಿ ಲೈಫ್ನ ಆಯ್ಕೆ ಮಾಡ್ಕೋಬೇಕು. ಈಸಿ ಲೈಫ್ ಹೇಗೆ ಅಂತಂದ್ರೆ, ಮನುಷ್ಯ ಮೊದಲು ಮರದ ದಿಮ್ಮಿಗಳನ್ನ ತಳ್ಕೊಂಡು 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 ಹೋಗ್ತಾ ಇದ್ದ. ಹಾಗೆ ಹೋಗುವಂತ ಸಂದರ್ಭದಲ್ಲಿ ಬಹಳಷ್ಟು ಶ್ರಮ ಬೇಕಾಗುತ್ತೆ. ಅದಕ್ಕೆ ಹೇಗಾದ್ರೂ ಮಾಡಿ ಒಂದಷ್ಟು ಸುಲಭ ವಿಧಾನಗಳನ್ನ ಮಾಡಬೇಕು ಅಂತ ಹೇಳಿ ರೌಂಡ್ ಆದಂತಹ ಅಥವಾ ವೃತ್ತಾಕಾರದ ಮರದ ದಿಮ್ಮಿಗಳನ್ನ ಕೆಳಗಡೆ ಕೊಟ್ಟು ಅದ್ರ ಮೇಲ್ಗಡೆ ಸಾಗಿಸುವಂತ ಒಂದು ಪ್ಲಾನ್ ಅನ್ನ ಹೊಸತನ್ನ ಮಾಡ್ತಾರೆ. ಅದೇ ತಾಟನ್ನ ಇವರು ಇವರ ಲೋಗೋದಲ್ಲಿ ಬಳಸಿದ್ದಾರೆ. ಈಸಿ ಲೈಫ್ ಅನ್ನೋದನ್ನ ಎಷ್ಟು ಈಸಿಯಾಗಿ ನಿಮಗೆ ಕನ್ವೆ ಮಾಡಬಹುದು ಅನ್ನೋದಕ್ಕೆ ಇದೊಂದು ತಾಟು ಬಹಳ ಸುಂದರವಾಗಿತ್ತು. ಸೊ ನಾನಿವತ್ತು ಶಿವಮೊಗ್ಗ ಟು ಭದ್ರಾವತಿ ಹೋಗುವಂತಹ ಮೇನ್ ರೋಡ್ ಅಲ್ಲಿ ಅರಿಗೆ ಅಂತ ಊರಿದೆ. ಬಸ್ ಸ್ಟಾಪಿನ ಸ್ವಲ್ಪ ಕೂಗಳತೆ ದೂರದಲ್ಲೇ ಈಸಿ ಲೈಫ್ ಶಾಪ್ ಇದೆ. ಕೃಷಿಕರಿಗೆ ಈಸಿ ಲೈಫ್ ಅನ್ನ ಹೇಳುವಂತಹ ಈಸಿ ಲೈಫ್ ಶಾಪ್ ಅಲ್ಲಿ ಏನೆಲ್ಲ ಮೆಟೀರಿಯಲ್ಸ್ ಗಳಿದಾವೆ, ಏನೆಲ್ಲ ಯಂತ್ರೋಪಕರಣಗಳಿದಾವೆ ಅನ್ನೋದನ್ನ ತಿಳಿಸ್ಕೊಡೋಣ ಅಂತ ನಿಮ್ಮ ಮುಂದೆ ಬಂದಿದ್ದೀನಿ. ಮಲ್ನಾಡ್ ಭಾಗ ಅಂದ್ರೆ ನಿಮ್ಮೆಲ್ಲರಿಗೂ ಗೊತ್ತೇ ಗೊತ್ತಿರುತ್ತದೆ. ಒಂದ್ ಕಡೆ ತೋಟಕ್ಕೆ ಹೋಗ್ಬೇಕು, ಇನ್ನೆಲ್ಲೋ ಹೊಲಕ್ಕೆ ಹೋಗ್ಬೇಕು ಅಂದ್ರೆ ಹಾವು ಸರೀಸೃಪಗಳಿಂದ ನಿಮಗೆ ತೊಂದರೆ ಆಗುವಂತ ಸಾಧ್ಯತೆ. ಅಂತ ಸಮಯದಲ್ಲಿ ಆತ ಹೇಗೆ ಸೇಫ್ ಮಾಡ್ಕೋಬೇಕು, ಆತ ಎಂಥ ಶೂಗಳನ್ನ ಬಳಸಬೇಕು ಅನ್ನೋದ್ರಿಂದ ಹಿಡಿದು ಅಡಿಕೆ ಮರ ಐವತ್ತು ನೂರಡಿ ಇರುವಂತಹ ಅಡಿಕೆ ಮರದ ಔಷಧಿ ಹೊಡೆಯೋವರೆಗೂ ಯಾವ್ಯಾವ ಉಪಕರಣಗಳನ್ನು ಬಳಸಿ ಆತನ ಕೃಷಿ ಬದುಕನ್ನ ಈಸಿಯಾಗಿ ತಗೊಂಡು ಹೋಗ್ಬೋದು ಎಂಬಂತಹ ಕಾನ್ಸೆಪ್ಟ್ಗಳ ಅಡಿಯಲ್ಲಿ ಹಲವು ರೀತಿಯ ಕೃಷಿ ಯಂತ್ರೋಪಕರಣಗಳನ್ನ ಸಿದ್ಧಪಡಿಸಿದ್ದಾರೆ. ಅವೆಲ್ಲವನ್ನ ಒಂದೊಂದಾಗಿ ಏನೆಲ್ಲ ಏನೆಲ್ಲ ಇರ್ತದೆ ಅಂತ ತೋರಿಸ್ಕೊಡ್ತೇನೆ. ಈ ವಿಡಿಯೋವನ್ನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಗಿ ನೋಡಿ. ಯಂತ್ರೋಪಕರಣಗಳನ್ನ ಪರಿಚಯ ಮಾಡೋಕೆ ಸೂರಜ್ ಸರ್ ಇದ್ದಾರೆ. ಸರ್ ನಮಸ್ಕಾರ, ಚೆನ್ನಾಗಿದ್ದೀರಾ ಸರ್?
ನಮಸ್ಕಾರ. ಚೆನ್ನಾಗಿದೆ, ನೀವು ಚೆನ್ನಾಗಿದೆ.
ನಾನು ಚೆನ್ನಾಗಿದ್ದೀನಿ ಸರ್. ಕೃಷಿಕರಿಗೆ ಬಹಳ ಕಷ್ಟ ಆಗೋದಂಥದ್ದು ಒಂದೊಂದು ಟೈಮು ಲೇಬರ್ ಆಗ್ತದೆ, ಮತ್ತೆ ಒಂದ್ ಕಡೆಯಿಂದ ಒಂದ್ ಕಡೆ ತಗೊಂಡು ಹೋಗ್ಬೇಕಾದ್ರೆ ಬಹಳ ಸುಲಭವಾಗಿ ಆ ಟೈಮನ್ನ ಉಳಿಸಿ ಒಂದಷ್ಟು ಕೆಲಸಗಳನ್ನ ಮಾಡ್ಬೇಕಾಗುತ್ತೆ. ಅಂತಹ ಎಲ್ಲ ವಿಚಾರಗಳಿಗೂ ನಮ್ಮ ಈಸಿ ಲೈಫ್ ಮೊದಲ ಹಾದಿಯನ್ನ ಹಾಕೊಡ್ತಾ ಇದೆ ರೈತರಿಗೆ.
ಇಲ್ಲಿ ಈಸಿಲಿ ಸ್ಟಾರ್ಟ್ ಆಗಿ ಎರಡು ವರ್ಷ ಆಗಿದೆ. ಇಲ್ಲಿ ಇಲ್ಲಿ ರೈತರಿಗೆ ಸಂಬಂಧಪಟ್ಟದ ಐಟಮ್ ಎಲ್ಲದೂ ಇಲ್ಲಿ ಈಸಿಯಾಗಿ ಸಿಗ್ಲಿ ಅಂತ ನಾವು ಮಾಡಿರೋದು.
ಹಾ, ಓಕೆ ಓಕೆ
ಈಗ ಅಕಸ್ಮಾತ್ ಈಗ ಸರ್ವಿಸು ಇಲ್ಲೇ ಸಿಗ್ತಿದೆ. ಮತ್ತು ನಮಗೆ ಏನೇ ಐಟಮ್ ಬೇಕಂದ್ರೂ ಸ್ಪೇರ್ಗಳು ಸಂಬಂಧಪಟ್ಟಿದ್ದು ಎಲ್ಲದೂ ಐಟಮ್ಗಳು ಇಲ್ಲಿ ಸಿಗ್ತಾ ಇದೆ.
ಹ್ಮ್ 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 ಹ್ಮ್
ಈಗ ರೈತರಿಗೆ ಬ್ರಷ್ ಕಟ್ರು, ಮತ್ತೆ ಕೊನೆ ತೆಗಿಯೋಕೆ ದೋಟಿಗಳು ಸಂಬಂಧಪಟ್ಟಿದ್ದು, ಹಾಗೆ ಈಗ ಸಣ್ಣ ಸಣ್ಣ ಐಟಮ್ಗಳು, ಗಾರ್ಡನ್ ಹಾರೆಗಳು, ಗಾರ್ಡನ್ ಯೂಸಿಗೆ ಸ್ಪ್ರೇ ಮಾಡೋಕೆ ಔಷಧಿ ಮಿಷನ್ಗಳಿದ್ದಾವೆ.
ಹಾ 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 ಹ್ಮ್ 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 ಓಕೆ
ರೈತರಿಗೆ ಉಪಯೋಗ ಆಗಲಿ ಅಂತ ಹೇಳಿ ಕೆಲವೊಂದು ಐಟಮ್ಗಳೆಲ್ಲ ನಾವು ತಂದಿದ್ದೀವಿ.
ಹ್ಮ್ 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 ಹಾಂ ಸರ್, ಇದು
ಸರ್ ಇದು ರೀಪರ್, ಇದು ಗದ್ದೆ ಮತ್ತೆ ಕೊಯ್ಲಿಗೆಲ್ಲ ಯೂಸ್ ಆಗತ್ತೆ.
ಹಾಂ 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 ಓಕೆ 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 ಹಾಂ, ಗದ್ದೆ ಕೊಯ್ಲಿಗೆ ಎಲ್ಲದಕ್ಕೂ ಯೂಸ್ ಆಗುವಂಥದ್ದು.
ಗದ್ದೆ, ಹೌದು
ಎಲ್ಲ ದಾರಿಯಲ್ಲೂ ಹೋಗುತ್ತಾ ಸರ್?
ಹೌದು ಹೋಗ
ಕೆಸರೆಲ್ಲ ಇದ್ರೂ ಹೂತ್ಕೊಳ್ಳೋದು ಆ ಥರದ್ದು ಏನಿಲ್ಲ, ಆರಾಮಲ್ಲಿ ಒಬ್ರು ಇಬ್ರು ಸೇರ್ಕೊಂಡು ಬೇಕಾದ್ರೆ ಎತ್ತಿಡ್ಬೋದು ಅಂತ ಒಂದು ಮೆಟೀರಿಯಲ್ ಇದು.
ಹೌದು ಹೌದು.
ಓಕೆ ಓಕೆ ಹಾಂ ಹಾಂ,
ಇದು ಮೋಟೋ ಕಟ್ ಅಂತ ಹೇಳಿ ಸರ್. ಈಗ ನಿಮಗೆ ತೋಟದಲ್ಲಿ ಮಣ್ಣು ಮತ್ತೆ ಗೊಬ್ಬರ ಹಾಗೂ ಮತ್ತೆ ಕೊನೆ ಸಾಗಿಸೋದಕ್ಕೆ ತುಂಬಾ ಯೂಸ್ಫುಲ್ ಆಗತ್ತೆ.
ಅಂದರೆ ತೋಟದ ಒಳಗೂ ಕೂಡ ಹೋಗಿ ಹೊತ್ಕೊಂಡು ಬರುವಂಥ ಅವಶ್ಯಕತೆ ಇಲ್ಲ.
ಹೌದು ಹೌದು, ಒಬ್ಬರೇ ಹ್ಯಾಂಡಲ್ ಮಾಡ್ಬೋದು ಮಾಡ್ಕೊಂಡು
ಇಂಥ ಮಿಷನ್ ಇಟ್ಕೊಳ್ಳೋದ್ರಿಂದ ಒಬ್ಬರೇ ಹ್ಯಾಂಡಲ್ ಮಾಡ್ಕೊ ಬರ್ಬೋದು. ಎಷ್ಟು ಎಷ್ಟು ಕೆಪಾಸಿಟಿಯನ್ನು ಹೊರುತ್ತೆ ಸರ್ ಇದು?
ಸರ್. ಇದು ಮುನ್ನೂರ ಐವತ್ತು ಕೆಜಿ ಕೆಪಾಸಿಟಿ ಇದೆ.
ಹೌದಾ?
ಹಾ, ಒಂದು ಮಾಮೂಲಿ ಲೆವೆಲ್ ಹ್ಮ್ ಮೂರುವರೆ ಕ್ವಿಂಟಲ್ ಅಂತ ತಗೊಂಡು ಹೋಗ್ಬೋದು.
ಓ ಸೂಪರ್ ಸೂಪರ್. ಮೂರುವರೆ ಕ್ವಿಂಟಲ್ ಕ್ವಿಂಟಲ್ ಅಂತ. ಹ್ಮ್ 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 ಓ ಅಲ್ಲ, ಈ ಲಿಫ್ಟಿಂಗ್ ಕೂಡ ಇದೆ.
ಮತ್ತೆ ಈಸಿ ಟಿಪ್ಪರ್ ಎಲ್ಲ ಇದೆ, ಈಸಿ ಲಿಫ್ಟಿಂಗ್ ಲಿಫ್ಟಿಂಗ್ ಎಲ್ಲ ಇದೆ.
ಓ ಸೂಪರ್ ಸೂಪರ್ ಸರ್.
ಆಮೇಲೆ ಮೂರ್ ಡೋರು ಲಿಫ್ಟ್ ಮಾಡ್ಕೊಬೋದು, ಡೋರು ಓಪನ್ ರಿಮೂವ್ ಮಾಡ್ಕೊಬೋದು.
ಓ ಮೂರು ಸೈಡು ಡೋರು ರಿಮೂವ್ ಆಗುತ್ತೆ. ಈಗ ಕೆಲವು ಟೈಮ್ ಏನ್ ಮಾಡಕ ನಿಧಾನಕ್ಕೆ ಇಳಿಸ್ಬೇಕಾಗಿರುತ್ತೆ, ಎತ್ತು ಹಾಕಬಾರ್ದು ಅಂತ ಟೈಮಲ್ಲೆಲ್ಲ ಇದು ಯೂಸ್ ಆಗುತ್ತೆ.
ಹೌದೌದು
ಹಾ ಸರ್, ಇದು
ಸರ್. ಇದು ಮಿಲ್ಕಿಂಗ್ ಮಿಷಿನು, ಪೆಟ್ರೋಲ್ ಆಪರೇಟೆಡ್ ಆಗುತ್ತೆ ಮತ್ತೆ ಎಲೆಕ್ಟ್ರಿಕ್ ಆಪರೇಟೆಡ್.
ಹ್ಮ್ ಹ್ಮ್ ಓಕೆ.
ಮತ್ತೆ ಕೊಟ್ಟಿಗೆನೂ ತೊಳ್ಕೊಬೋದು ಇದರಲ್ಲೇ, ಮಲ್ಟಿಪರ್ಪಸ್.
ಓ ಇದರಲ್ಲೇನೆ. ಹ್ಮ್ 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 ಅಂದರೆ ಸ್ಪ್ರೇ ಸ್ಪ್ರೇ ನೀರು ಫಾಸ್ಟಾಗಿ ಸ್ಪ್ರೇ ಆಗ್ಬಿಡುತ್ತೆ ನಾವು.
ಹಾಂ, ಫಾಸ್ಟಾಗಿ ಸ್ಪ್ರೇ ಆಗುತ್ತೆ. ಹೌದು,
ಹ್ಞೂ ಅವಾಗ ಅಲ್ಲೆಲ್ಲ ನೀಟಾಗಿ ಕ್ಲೀನು ಆಗಿಬಿಡುತ್ತೆ.
ಕ್ಲೀನು ಆಗ್ಬಿಡುತ್ತೆ.
ಎಷ್ಟು ಲೀಟ್ರು ಹಾಲನ್ನೆಲ್ಲ ಇದು ಮಾಡ್ಬೋದು ಸರ್?
ಇದು ಟ್ವೆಂಟಿ ಲೀಟರ್ಸ್.
ಟ್ವೆಂಟಿ ಲೀಟರ್ಸ್ ಹಾಲನ್ನ ಇದು ಮಾಡ್ಬೋದು.
ಹೌದು
ಓಕೆ, ಆರಾಮಲ್ಲಿ ಒಬ್ಬರು ಇಬ್ಬರು ಇದ್ಬಿಟ್ರು ಇದೊಂದು ಮಿಷನ್ ಜೊತೆಲಿ ಇಟ್ಬಿಡ್ತು ಅಂದರೆ ಅವ್ರ ಬದುಕು ಈಸಿ ಲೈಫ್ ಈಸಿ ಆಗಿಬಿಡುತ್ತೆ.
ಹೌದು, ಈಸಿ ಆಗುತ್ತೆ. ಹಾಂ, ಈಸಿ ಆಗುತ್ತೆ. ಹೌದು. ಸನ್ಕ್ರಾಫ್ಟ್ ಹೈ ಪ್ರೆಷರ್ ವಾಷರ್ ಅಂತ ಹೇಳಿ ಸರ್, ಕಾರು ವಾಶ್ ಮಾಡ್ಕೊಬೋದು.
ಹ್ಞೂ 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 ಹ್ಞೂ
ಆಮೇಲೆ ಇಂಟರ್ಲಾಕು ಟೈಲ್ಸ್ ಅಲ್ಲೆಲ್ಲ ಪಾಚಿ ಎಲ್ಲ ಇರುತ್ತಲ್ಲ, ಅದನ್ನು ವಾಶ್ ಮಾಡ್ಬೋದು.
ಹಾಂ ಹಾಂ ಹಾಂ
ಇದು ಅರ್ಥಾಗರ್ ಅಂತೇಳಿ.
ಹಾಂ
ಆಮೇಲೆ ಇದು ತೋಟದಲ್ಲಿ ಗಿಡ ನಡ್ಲಿಕ್ಕೆ ಗುಂಡಿ ಗುಂಡಿ ಮಾಡೋದು, ಗುಂಡಿ ತೋಡುವಂಥದ್ದು, ಮತ್ತೆ ಬೇಲಿ ತಂತಿ ಬೇಲಿ ಕಂಬ ಗುಂಡಿ ಮಾಡುವಂಥದ್ದು, ಅದಕ್ಕೂ ಯೂಸ್ ಆಗುತ್ತೆ
ಓಕೆ ಓಕೆ ಓಕೆ, ಗುಂಡಿ ತೋಡುವಂಥದ್ದು. ಹ್ಞೂ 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 ತಂತಿ ಬೇಲಿ ಮಾಡೋಕ್ಕೂ ಗುಂಡಿ ಮಾಡುವಂಥದ್ದು. ಹ್ಞೂ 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 ಓ ಹೋ ಹೋ ಸೂಪರ್ ಸೂಪರ್.
ಸರ್. ಇದು ಬ್ಲೋವರ್ ಅಂತೇಳಿ, ಇದು ಇದು ದರ್ಲು ಅವೆಲ್ಲ ಇರುತ್ತಲ್ಲ ಸರ್, ಅವನ್ನೆಲ್ಲ ಇದು ಮಾಡೋದು, ದರ್ಗೆಲ್ಲ ಒಟ್ಟು ಮಾಡೋದಕ್ಕೆ, ಆಮೇಲೆ ಕಾಫಿ ಎಲ್ಲ ಒಟ್ಟು ಮಾಡೋದಕ್ಕೆ ಒಣಗ.
ಹಾಂ, ಲಾಂಗ್ ಸರ್. ಹಾಂ ಹಾಂ, ದರ್ಗೆಲ್ಲ ಒಟ್ಟು ಮಾಡೋಕ್ಕೆ. ಹಾಂ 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 ಆಫ್ ಪ್ರೆಸರ್ಲು ಬರ್ತದೆ.
ಹೌದು,
ಕಾಫಿಯನ್ನು ಕೂಡ ನೀವು ಒಟ್ಟು ಮಾಡೋಕ್ಕೆ ಎಳೆಯೋ ಅವಶ್ಯಕತೆ ಇಲ್ಲ.
ಹ್ಮ್ ಒಣಗಿರುತ್ತಲ್ಲ ಅದನ್ನೆಲ್ಲ ಒಟ್ಟಿಗೆ.
ಇದರಲ್ಲಿ ಏರ್ ಪ್ರೆಸರ್ ಕೊಟ್ಬಿಟ್ರೆ ಎಲ್ಲ ಒಟ್ಟಿಗೆ ಒಟ್ಟಾಗ್ಬಿಡುತ್ತೆ.
ಹ್ಮ್ ಹೌದು.
Okay okay okay.
Brush cutter sir, ಕಳೆ ಹೊಡೆಯೋದು,
ಹಾಂ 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 ಕಳೆ ಹೊಡೆಯೋದು ನಮ್ಮ ಮಲೆನಾಡು ಭಾಷೆಯಲ್ಲಿ ಹೇಳ್ಬೇಕಾದ್ರೆ ಮಲೆನಾಡಿಗರಿಗೆ ತಿಳಿದಂಗೆಲ್ಲ ತೋಟದ ಕಳೆ ಹೊಡೆಯೋದು ಎಲ್ಲ.
ತೋಟದ ಕಳೆ ಹೊಡೆಯೋದು ಎಲ್ಲ ಬ್ರ್ಯಾಂಡಲ್ಲೂ ಇದೆ ಸರ್ ನಮ್ಮಲ್ಲಿ.
ಹಾಂ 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 ಎಲ್ಲ ಬ್ರ್ಯಾಂಡ್ಗಳದ್ದು ಎಲ್ಲ ಇದ್ರದ್ದು.
ಹಾ ಹೌದು
ಆಮೇಲೆ ಅಷ್ಟೇ ಅಲ್ಲ, ಅದಕ್ಕೆ ಬೇಕಾದಂಥ ಎಲ್ಲ ಮೆಟೀರಿಯಲ್ಗಳು ನಮ್ಮಲ್ಲೇ ಸಿಕ್ಬಿಡ್ತದೆ ನಮ್ಮ ಈಸಿ ಲೈಫಲ್ಲೇ.
ಹೌದು ಸರ್, ಹೌದು ಹೌದು
ನೀವು ಅದನ್ನ ಮಾತ್ರ ತೊಗೊಂಡು ಅದಕ್ಕೆ ಬೇಕಾದ ಮೆಟೀರಿಯಲ್ ಎಲ್ಲಿಗೆ ಹೋಗೋದು ಅಂತ ಅಂದರೆ ಇಲ್ಲ. ಮತ್ತು ಇನ್ನೊಂದು ಏನಂತಂದರೆ ಇದಕ್ಕೆ ಬೇಕಾದ ಮೆಕ್ಯಾನಿಕ್ ಕೂಡ ನಮ್ಮಲ್ಲೇ ಮಾಡ್ಕೊಡ್ತೀರಿ.
ಹೌದು ಇದೆ ಸರ್. ಹಾಂ, ಟೆಕ್ನಿಷಿಯನ್ ಎಲ್ಲ ನಮ್ಮಲ್ಲೇ ಇದೆ, ಸರ್ವಿಸಸ್ ಎಲ್ಲ ನಮ್ಮಲ್ಲೇ ನಮ್ಮಲ್ಲೇ ಇದೆ.
ಟೆಕ್ನಿಷಿಯನ್ಸ್ ಏನಿದೆ ಸರ್ವಿಸ್ಸು ಎಲ್ಲನೂ ಇಲ್ಲೇ ಕೊಟ್ಬಿಡ್ತೀವಿ.
ಹೌದು Sir.
Super super sir.
ಇದು ಜನರೇಟ್ರು, ನಮ್ಮ ಮಲೆನಾಡು ಭಾಗದಲ್ಲಿ ಕರೆಂಟ್ ತುಂಬಾ ಅಭಾವ ಇರೋದ್ರಿಂದ ಇದು ಯೂಸ್ಫುಲ್ ಆಗುತ್ತೆ.
ಹ್ಞೂ ಹೌದು ಹೌದು, ಯೂಸ್ಫುಲ್ ಆಗೇ ಆಗುತ್ತೆ. ಮತ್ತು ನಿಮ್ಮಲ್ಲಿ ಎಲ್ಲ ಥರದ್ದು ಸಿಗ್ತದೆ, ಒನ್ ಕೆ ವಿಯಿಂದ ಹಿಡಿದು.
ಹೌದು, ಒಂದ್ ಕೆ ವಿಯಿಂದ ಎಲ್ಲ ಟೈಪ್ ಅಲ್ಲಿ. ನೆಕ್ಸ್ಟ್ ಇದು ಉಡ್ಚಿಪರ್ ಅಂತ ಹೇಳಿ ಸರ್.
ಹಾಂ ಹಾಂ ಹಾಂ
ಇದು ನಮ್ದು ತೆಂಗಿನ ಗರಿ ಮತ್ತೆ ತೆಂಗಿನ ಸಿಪ್ಪೆ, ಆಮೇಲೆ ಬಾಳೆ ದಿಂಡು ಎಲ್ಲ ವೇಸ್ಟ್ ಆಗುತ್ತಲ್ಲ, ಅದು ಗೊಬ್ಬರಕ್ಕೆ ಮಾಡ್ಕೊಬೋದು.
ಹ್ಞೂ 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 ಹಾಂ, ಚಿಕ್ಕ ಚಿಕ್ಕದಾಗಿ ಕಟ್ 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 ಮಾಡಿಬಿಟ್ಟು ಪುಡಿ ಮಾಡಿಬಿಟ್ಟು ಹೊರ ಕೊಟ್ಬಿಡುತ್ತೆ.
ಗೊಬ್ಬರ ಚಿಕ್ಕ ಪುಡಿ ಹಾಕಿ. ಹಾ ಹೌದು ಸರ್. ಇದು ಪವರ್ ಸ್ಪ್ರೇಯರು, ಅದೇ ಅಡಿಕೆ ಮರಕ್ಕೆ ಔಷಧಿ ಹೊಡಿತೀವಲ್ಲ ಸರ್, ಅದಕ್ಕೆಲ್ಲ ಯೂಸ್ ಆಗುತ್ತೆ.
ಹ್ಞೂ ಹೌದು ಹೌದು ಹೌದು. ಹ್ಞೂ
ನಮ್ಮಲ್ಲಿ ಪೆಟ್ರೋಲ್ ಆಪರೇಟೆಡ್ ಇದೆ ಮತ್ತೆ ಎಲೆಕ್ಟ್ರಿಕಲ್ಲು ಇದೆ, ಎಲೆಕ್ಟ್ರಿಕಲ್ಲು ಇದೆ.
ಎಲೆಕ್ಟ್ರಿಕಲ್ಲು ಇದೆಯಾ? ಹಾಂ ಹಾಂ, ಸೂಪರ್. ಅಪ್ಡೇಟ್ ವರ್ಷನ್ ಅನ್ಕೋತೀನಿ ನಾನು, ಯಾಕಂದರೆ ಎಲ್ಲ ಭಾಗದಲ್ಲೂ ಕರೆಂಟ್ ಇರಲ್ಲ, ಬಟ್ ಕರೆಂಟ್ ಇದ್ದಲ್ಲಿ ಅದನ್ನ ಬಳಸಿ ಅಂತ ಹೇಳ್ಬಿಟ್ಟು ಅದನ್ನ ಎಷ್ಟು ದೂರ ದೂರಕ್ಕೂ ತೊಗೊಂಡು ಹೋಗ್ಬೋದು ಸರ್ ಅಂದಾಜು?
ಹೌದು ಹೌದು ಹ್ಮ್ ಹೌದು ಸರ್. ಇದು ನಿಮಗೆ ಅಂದ್ರೆ ಅಡಿಕೆ ಹ್ಮ್ ಹ್ಮ್ ಮತ್ತೆ ಹೈಟು ಒಂದು ನೂರು ಅಡಿವರೆಗೂ
ಆ ಮೋಟ್ರ್ ಮೇಲೆ ಕೆಪಾಸಿಟಿ, ಮೋಟ್ರ್ ಕೆಪಾಸಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ನೂರು ಅಡಿಗೋ ನೂರು ಅಡಿವರೆಗೂ ಸ್ಪ್ರೇ ಮಾಡ್ಬೋದು.
ಸ್ಪ್ರೇ ಮಾಡ್ಬೋದು. ಹೌದು,
ಓಕೆ ಓಕೆ, ಎಲ್ಲ ಥರದ್ದು ಇದೆ.
ಎಲ್ಲ ಬ್ರ್ಯಾಂಡಲ್ಲೂ ಎಲ್ಲ ತರ.
ಹ್ಞೂ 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 ಹಾಂ, ಔಷಧಿ ಕ್ಯಾನ್ಗಳು, ಬ್ಯಾಟ್ರಿ ಆಪ್ರೇಟು.
ಇದು ಔಷಧಿ ಕ್ಯಾನ್ಗಳು ಸರ್, ಬ್ಯಾಟ್ರಿ ಆಪರೇಟ್. ಹೌದು.
ಹ್ಞೂ ಹಾಂ ಹಾಂ ಓಕೆ, ಮರ ಕಟ್ ಮಾಡೋದು ಇದೆಲ್ಲ ಭಾಳ ಮುಖ್ಯವಾಗಿ ನಮಗೆ ಬೇಕೇ ಬೇಕು.
ಚೈನ್ಸಾಗಳು ಎಲ್ಲ ಬ್ರ್ಯಾಂಡಲ್ಲೂ ಇದೆ, ಮರ ಕಟ್ ಮಾಡೋದಕ್ಕೆ. ಹೌದು ಹೌದು ಸರ್.
ಒಬ್ಬೊಬ್ರು ಒಂದೊಂದು ಮನೇಲಿ ಇಟ್ಕೋಬೇಕು ಅಂತ ಅನ್ಸುತ್ತೆ. ಯಾಕಂದ್ರೆ ಮಲೆನಾಡಲ್ಲಿ ಸಾಧಾರಣ ಮರಗಳು ಬೀಳೋದು ಸೌದೆಗೆ ಬೇಕೇ ಬೇಕು.
ಸೌ ಹ್ಮ್ ಸೌದೆಗೆ ಎಲ್ಲದಕ್ಕೂ ಯೂಸ್.
ಅದರಲ್ಲೂ ಮಳೆಗಾಲದಲ್ಲಂತೂ ಬಿಡಿ ಹೇಳೋದೇ ಬೇಡ, ಎಲ್ಲೆಲ್ಲಿ ಮರ ಬೀಳ್ತಾವೆ ಹೇಳೋಕ್ಕಲ್ಲ, ಒಬ್ಬೊಬ್ರು ಅದನ್ನ ಹಿಡ್ಕೊಂಡೇ ಓಡಾಡ್ಬೇಕು, ಆ ರೇಂಜಲ್ಲಿ ಇರುತ್ತೆ.
ಹೌದು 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 ಸರ್. ಸರ್ ಇದು ಸ್ಟಬಲ್ ಮೋರ್ ಅಂತೇಳಿ.
ಕಿಸಾನ್. ಹಾಂ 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 ಹಾಂ
ಇದು ನಿಮಗೆ ಅದೇ ತೋಟದಲ್ಲಿ ಎಷ್ಟೇ ಒಂದು ಸಿಕ್ಸ್ ಟು ಸೆವೆನ್ ಫೀಟ್ ಇದ್ರು ಕಳೆ, ಅದನ್ನ ಕಳೆ ಎಲ್ಲ ನೀಟಾಗಿ ಮಲ್ಚಿಂಗ್ ಆಗುತ್ತೆ, ಕಟ್ ಮಾಡೋದು ಕೊಚ್ಚಿ ಕೊಚ್ಚಿ ಅಲ್ಲೇ ಬಿಟ್ಬಿಡುತ್ತೆ,
ಹಾಂ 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 ಓ, ಕಟ್ ಮಾಡ್ಬಿಡುತ್ತೆ. ಮತ್ತೆ ಕಟ್ ಮಾಡುತ್ತೆ, ಕೊಚ್ಚಿ ಕೊಚ್ಚಿ ಅಲ್ಲೇ ಬಿಟ್ಬಿಡುತ್ತೆ, ಅಲ್ಲೇ ಬಿಡುತ್ತೆ. ಈಗ ಕೆಲವರಿಗೆಲ್ಲ ಮೈಕೈ ನೋವು ಇರುತ್ತೆ, ಆ ಚಿಕ್ಕ ಮಿಷನ್ ಎತ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಇದರಲ್ಲಿ ಇದನ್ನ ಬಳಸ್ಬೋದು, ಈಸಿಯಾಗಿ ಮುಂದೆ ಹೋಗ್ಬೋದು.
ಎತ್ಕೊಂಡು ಹೋಗೋಕ್ಕಾಗಲ್ಲ. ಆಯ್ತು. ಹೌದು ಹೌದು ಸರ್.
ಮತ್ತೆ
ಈವನ್ ಒಂದು ಲೇಡೀಸ್ ಸಮೇತ ಆಪರೇಟ್ ಮಾಡ್ಬೋದು, ಆಪರೇಟ್ ಮಾಡ್ಬೋದು.
ಹ್ಮ್ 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 ಸೂಪರ್ ಸೂಪರ್ ಸೂಪರ್. ಆಮೇಲೆ ಮತ್ತೇನಪ್ಪ ಅಂತಂದ್ರೆ ಒಂದು ಒಂದು ಎಕರೆನ ಎಷ್ಟು ಗಂಟೆಲಿ ಹೊಡೆದು ಬಿಡ್ಬೋದು ಸರ್?
ಎರಡು ಎರಡೂವರೆ ಗಂಟೆಲ್ಲ ಒಂದು.
ಎರಡು ಎರಡೂವರೆ ಗಂಟೆಲಿ ಒಂದು ಎಕರೆನ ಪೂರ್ತಿ ತೋಟನೆಲ್ಲ.
ಹೌದು,
ಮತ್ತೆ ಆಮೇಲೆ ಆಫ್ ರೋಡ್ ಅನ್ಕೋತೀನಿ, ಎಲ್ಲ ಕಡೆನೂ ಹೋಗ್ಬಿಡುತ್ತೆ. ನಾವು
ಎಲ್ಲ ಕಡೆನೂ ಹೋಗುತ್ತೆ. ಹೌದು, ಆಫ್ ರೋಡಿಂಗ್
ನೇನು ಚಕ್ರ ಇದೆ ಅಂದ ಮಾತ್ರಕ್ಕೆ ನೀಟಾಗಿ ರಸ್ತೆನೇ ಇರ್ಬೇಕಂತ ಏನಿಲ್ಲ.
ಆ ಥರ ಏನಿಲ್ಲ ಸರ್.
Okay okay.
Seeder ಮ್ಯಾನುವಲ್ ಸೀಡರ್, ಹೌದು, ಹ್ಯಾಂಡ್ ಸೀಡರ್.
ಹಾಂ, ಬೀಜಗಳನ್ನ ಇದು ಮಾಡ್ತಾ ಹೋಗುತ್ತೆ. ಇದ್ರೊಳಗೆ ಸ್ಟಾಕ್ ಮಾಡ್ಬೇಕೇನಲ್ಲ?
ಹಾ, ಇದ್ರೊಳಗೆ ಅಂದ್ರೆ ಸೀಡ್ಸ್ ಹಾಕೋದು, ಇಲ್ಲಿ ನಿಮಗೆ ಯೂಸ್ ಆಗುತ್ತೆ.
ಹಾಂ ಹಾಂ, ಜೋಳಗಳದ್ದೆಲ್ಲ ಆಗ್ಬಿಡುತ್ತೆ.
ಹೌದು
ಒಳ್ಳೆ ಕ್ವಾಲಿಟಿ ಆಫ್ ಬುಟ್ಟಿಗಳೆಲ್ಲ ಇದೆ, ದೊಡ್ಡ ದೊಡ್ಡದು.
ಹೌದು ಸರ್, ದೊಡ್ಡದು ಬಿಟ್ಟು ಅದು ಸ್ಮಾಲ್, ಇದು ದೊಡ್ಡದು ಬಿಗ್.
ಹ್ಞೂ, ಹಿಂದೆ ಎಲ್ಲ ಹಾಂ ದೊಡ್ಡದು. ಹ್ಞೂ ಓಕೆ, ಗಂಬೂಟ್ಸ್.
ಮತ್ತೆ ಗಂಬೂಟ್ ಸರ್, ಗಂಬೂಟ್ ನಮ್ಮ ಮಲೆನಾಡು ಭಾಗದಲ್ಲಿ ಅದೇ
ಹ್ಞೂ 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 ಅವಶ್ಯವಾಗಿ ಬೇಕೇ ಬೇಕು ಮಲೆನಾಡು ಭಾಗದಲ್ಲಿ.
ಬೇಕು. ಹೌದು ಹೌದು ಸರ್.
ಅಂದರೆ ಈಸಿ ಲೈಫು, ನಾನು ಅದೇ ಸ್ಟಾರ್ಟಿಂಗಲ್ಲಿ ಹೇಳ್ತಾ ಇದ್ದೆ, ಈಸಿ ಲೈಫ್ ಕೇವಲ ಬರೀ ಮೆಷಿನರಿಗಳು ಮಾತ್ರ ಅಲ್ಲ, ಚಿಕ್ಕ ಚಿಕ್ಕ ಇವುಗಳನ್ನು ಕೂಡ ಇಲ್ಲಿ ಮೇಂಟೈನ್ ಮಾಡ್ತಾರೆ.
ಹೌದು. ಹ್ಮ್ ಹೌದು,
ತಗೊಂಡು ಬರ್ ತಗೊಳ್ಳೋಕ್ಕೆ ಪರ್ಚೇಸ್ ಮಾಡೋಕ್ಕೆ ಬರ್ಬೋದು. ಕೃಷಿಗೆ ಅಂತ ಏನೆಲ್ಲ ಸಿಗುತ್ತೆ ಎಲ್ಲದೂ ಇಲ್ಲಿ ಸಿಕ್ಬಿಡ್ತದೆ.
ಎಲ್ಲದೂ ಇದೆ ಸರ್. ಸರ್ ಇದು ಚಾಫ್ ಕಟ್ಟು, ಅಂದ್ರೆ ದನಗಳಿಗೆ ಮೇವು ಮತ್ತೆ ಕುರಿಗಳಿಗೆ ಮೇವು ಕಟ್ ಮಾಡೋದು,
ಹ್ಞೂ ಹ್ಞೂ ಓಕೆ, ಹುಲ್ಲುಗಳನ್ನ ಮೇವುಗಳನ್ನೆಲ್ಲ. ಒಣ ಹುಲ್ಲು ಕಟ್ಟಾಗುತ್ತೇನ್ರಿ?
ಒಣ ಹುಲ್ಲು ಕಟ್ಟಾಗತ್ತೆ, ಕಟ್ಟಾಗತ್ತೆ.
ಒಣ ಹುಲ್ಲು ಕಟ್ಟಾಗುತ್ತೆ, ಹಸಿ ಹುಲ್ಲು ಕಟ್ಟಾಗುತ್ತೆ, ಎಲ್ಲ ಚಿಕ್ಕ ಚಿಕ್ಕ ಆಗ್ಬಿಟ್ಟು ಕಟ್ ಮಾಡಿ ಬಂದ್ಬಿಡ್ತದೆ.
ಹೌದು ಹೌದು
ಹ್ಞೂ ಹ್ಞೂ
ಹೌದು ಸರ್. ಇದು ಆಲ್ ಟೈಪ್ ಪವರ್ ವೀಡರ್ಸ್.
ಹಾಂ
ಆಮೇಲೆ ಇದು ತೋಟದಲ್ಲಿ ಅಗತ್ಯ ಮಾಡೋದಕ್ಕೆ ಅದಕ್ಕೆ ಯೂಸ್ ಆಗುತ್ತೆ.
ಹ್ಞೂ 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 ಕೊಚ್ಚಿ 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 ಬಿಡುವಂಥದ್ದು.
ಹೌದು, ಅದು ಮತ್ತೆ ಶುಂಠಿಗೆ ಮಣ್ಣೇರ್ಸೋದಕ್ಕೆಲ್ಲ ಯೂಸ್ ಆಗತ್ತೆ.
ಹ್ಞೂ ಹ್ಞೂ
ಮತ್ತೆ ಇದು ತರಕಾರಿ ಮತ್ತೆ ಜೋಳ ಸಾಲಲ್ಲೆಲ್ಲ ಹೊಡೆಯೋದಕ್ಕೆ ಇಂಟರ್ ಕಲ್ಟಿವೇಟರ್ ಅಂತ ಹೇಳಿ ಅದು ಯೂಸ್ ಆಗತ್ತೆ ಸರ್.
ಹಾಂ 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 ಓಕೆ ಓಕೆ ಓಕೆ.
ಇದು ಕಾಳ್ಮೆಣ್ಸೆಲ್ಲ ಪುಡಿ ಮಾಡೋದು ಬಂಚಿಂದ.
ಪುಡಿ ಮಾಡೋದು, ಹಾಂ, ಇದರಿಂದ ಬಿಡಿಸೋದು, ಬಂಚಿಂದ ಬಿಡಿಸಿ ಇದು ಮಾಡುವಂಥದ್ದು.
ಹೌದು ಹೌದು ಸರ್, ಹೌದು.
ಹೇಗೆ ಇಲ್ಲಿ ಹಾಕ್ಬೇಕೇನಲ್ಲ ಎಲ್ಲ ಬಂಚು. ಎಷ್ಟು ಎಷ್ಟು ಮಾಡ್ಬೋದು ಸರ್ ಒಂದು ಗಂಟೆಗೆ?
ಮುನ್ನೂರರಿಂದ ನಾನ್ನೂರು ಕೆ ಜಿ ಮಾಡು.
ಓಕೆ ಓಕೆ, ಅಲ್ಲೇ ಮೂರು ಕ್ವಿಂಟಾಲ್ ಮೂರು ಕ್ವಿಂಟಾಲು ನಾಲ್ಕು ಕ್ವಿಂಟಾಲ್ವರೆಗೂ ಮಾಡ್ಬೋದು ಒಂದು ಗಂಟೆಗೆ.
ಹ್ಮ್ ಮೂರು ಕ್ವಿಂಟಲ್ ಹ್ಮ್ ಮಾಡು. ಹೌದು.
ಹ್ಞೂ
ಆಮೇಲೆ all type oil, engine oil, gear oil, ಆಮೇಲೆ ಟೂ ಸ್ಟ್ರೋಕ್ ಪೆಟ್ರೋಲಿಂಗ್ ಮಿಕ್ಸ್ ಮಾಡೋ ಆಯಿಲ್ಗಳು, ಗ್ರೀಸ್ಗಳು
ಓ ಹೋ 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 ಹಾಂ ಹಾಂ, ಅಂದರೆ ನಮ್ಮ ಮೆಷಿನರಿಗಳಿಗೆ ಏನು ಬೇಕೋ ಎಲ್ಲದೂ ಇಲ್ಲಿ ಸಿಕ್ಬಿಡ್ತದೆ.
ಹ್ಮ್ ಎಲ್ಲ ಇದೆ, ಎಲ್ಲ ಇದೆ. ಹೌದು ಹೌದು ಸರ್.
ಹಾಂ ಹಾಂ, ತೆಂಗಿನ ಮರ ಹತ್ತದು.
ಇದು ಕೊಕೊನಟ್ ಕ್ಲೈಂಬರ್ ಅಂತ ಹೇಳಿ ತೆಂಗಿನ ಮರ ಹತ್ತೋದಕ್ಕೆ ಯೂಸ್ ಆಗತ್ತೆ.
ಹಾಂ ಹ್ಞೂ ಕತ್ತಿಗಳು, ಹಾರೆ, ತೆಂಗಿನಕಾಯಿ ಸುಲಿಯೋದು, ಸಿಪ್ಪೆ ಸುಲಿಯೋದು.
ಆಮೇಲೆ ಕತ್ತಿಗಳು, ಆಮೇಲೆ ಹಾರೆ, ಆಮೇಲೆ ತೆಂಗಿನ ಸುಲಿಯೋದು, ಹೌದು, ಸಿಪ್ಪೆ ಗಾರ್ಡನ್ ಸ್ಪ್ರೇಯರ್ಗಳು ಸಿಗುತ್ತೆ ಸರ್ ನಮ್ಮಲ್ಲಿ.
ಹ್ಞೂ ಹ್ಞೂ ಓಕೆ ಓಕೆ ಚಿಕ್ಕ ಚಿಕ್ಕದ ದೊಡ್ಡ ದೊಡ್ಡ ಕ್ಯಾನ್ ಅವಶ್ಯಕತೆ ಇಲ್ಲ ಅಂದಲ್ಲಿ ಇದನ್ನ ಬಳಸ್ಕೊಂಡು, ಇದೇನು ಎಲೆಕ್ಟ್ರಿಕಲ್ಲು ಆ ಥರ ಏನಲ್ಲ, ಬಟ್ ಮ್ಯಾನ್ಯಲಿ ನಾವು ಪುಷ್ ಮಾಡಿಬಿಟ್ರೆ ಸಾಕು ಗಾರ್ಡನಲ್ಲಿ ಚಿಕ್ಕ ಚಿಕ್ಕದಾಗೆ ಆ ಥರದಕ್ಕೆಲ್ಲ ಯೂಸ್ ಆಗುತ್ತೆ.
ಆಲ್ ಟೈಪ್. ಹೌದು ಹೌದು. ಇಲ್ಲ, ಮ್ಯಾನ್ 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 ಗಾರ್ಡನ್ ನಲ್ಲಿ, ಗಾರ್ಡನ್ ಹೂ ತೋಟಕ್ಕೆ ಏನೇನ್ ಬೇಕೋ ಅದು ಯೂಸ್ ಆಗುತ್ತೆ. ಹೌದು.
Okay.
All type rotavator sir, ರೋಟೋವೇಟರ್ಗಳು ಎಲ್ಲ ಟೈಪಲ್ಲೂ ಇದೆ.
ಹಾಂ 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 ಓಕೆ.
ಮತ್ತೆ ಒಳ್ಳೆ ಬ್ರ್ಯಾಂಡ್ ರೋಟೋ ಕಿಂಗ್ ಅಂತೇಳಿ ಒಳ್ಳೆ ಬ್ರ್ಯಾಂಡ್, ಬಿಲ್ಡ್ ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿದೆ ಸರ್.
ಹ್ಞೂ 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 ಹ್ಞೂ
ಮತ್ತೆ ಸರ್ವಿಸ್ ಎಲ್ಲ ನಮ್ಮಲ್ಲೇ ಇದೆ.
ಇದಕ್ಕೂ ಸಬ್ಸಿಡಿ ಇದೆ ಅಂದರೆ ಮತ್ತೇನೇ ಆದ್ರೂ ಆನ್ ಸ್ಪಾಟ್ ಬೇಕಾದ್ರೂ ಸರ್ವಿಸು ಕೊಡ್ತೀರಲ್ಲ ನೀವು.
ಹಾ ಹೌದು ಹೌದು ಹೌದು
ಮತ್ತೊಂದು ವಿಶೇಷ ಅದೇ, ಈಸಿ ಲೈಫಲ್ಲಿ ನಾವೇನಾದ್ರು ಬೈ ಮಾಡಿದ್ರೆ ಏನೇ ಆದರೂ ಅದೇ ಸ್ಪಾಟಿಗೆ ಬಂದ್ಬಿಟ್ಟು ಸರ್ವಿಸ್ ಕೊಡ್ತೀರಾ.
ಬಂದು ನಾವು ಸರ್ವಿಸ್ ಮಾಡ್ಕೊಡ್ತೀವಿ. ಹೌದು, ಸ್ಪೇರ್ ಪಾರ್ಟ್ಸ್ ಎಲ್ಲ ಸಿಗುತ್ತೆ sir.
ಹ್ಞೂ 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 ಹಾಂ
Tiller thirteen H P tiller ಬರುತ್ತೆ ನಮ್ಮಲ್ಲಿ, ಆ, ಮತ್ತೆ ಸಬ್ಸಿಡಿನೂ ಸಿಗುತ್ತೆ.
ಹಾಂ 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 ಆ ಟಿಲ್ಲರ್ ಮೇಲೆ ಸಬ್ಸಿಡಿನೂ ಸಿಗುತ್ತೆ, ಒಳ್ಳೆ ಕಂಪನಿ ಇದ್ದು ಕೂಡ.
ಟಿಲ್ಲರ್ ಸಬ್ಸಿಡಿನೂ ಸಿಗುತ್ತೆ. ಹೌದು, ಮೈಜೋ ಮಹಾವೀರ್ ಅಂತ ಹೇಳಿ ತರ್ಟೀನ್ ಎಚ್ ಪಿ ಬರುತ್ತೆ, ಒಳ್ಳೆ ಸಬ್ಸಿಡಿನೂ ಇದೆ.
Okay okay thank you sir.
Tiller ಟ್ರಾಲಿನೂ ಸಿಗುತ್ತೆ ನಮ್ಮಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆ, ಒಂದೂವರೆ ಟನ್ ಕೆಪಾಸಿಟಿ ಇರುವಂತ ಒಂದು ಟಿಲ್ಲರ್ ಟ್ರಾಲಿ, ಮತ್ತೆ ವಿತ್ ಟಿಪ್ಪರ್ ಬರುತ್ತೆ ಅದರಲ್ಲಿ.
ಟ್ರಾಲಿನೂ ಸಿಗುತ್ತೆ.
ಟಿಪ್ಪರ್ ಆಪ್ಷನ್ ಇದೆ.
ಹಾಂ okay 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 lift ಮಾಡುವಂಥದ್ದು ಏನಾದರೂ ಲಗೇಜ್ ಇತ್ತು ಅಂದರೆ ಅದನ್ನೆಲ್ಲ ಲಿಫ್ಟ್ ಮಾಡುವಂಥ ಅವಕಾಶನೂ ಇರ್ತದೆ.
ಹೌದು, ಲಿಫ್ಟ್ ಮಾಡೋದು. ಹೌದು ಹೌದು.
ಓಕೆ.
ಕೇಜ್ ವೀಲು ಅಂದ್ರೆ ಟಿಲ್ಲರಿಗೆ ಹೂಟಿಗೆ ಯೂಸ್ ಆಗುತ್ತೆ.
ಹ್ಞೂ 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 ಹ್ಞೂ
ಕೇಜ್ ವೀಲ್ಗಳು ನಮ್ಮಲ್ಲಿ ಆಲ್ ಟೈಪ್ ಕೇಜ್ ವೀಲು.
ಎಲ್ಲ ಥರದ್ದನ್ನು ಕೇಜ್ ವೀಲ್ಗಳು ದೊರೆಯುತ್ತವೆ.
ಹೌದು ಹೌದು ಸಿಗುತ್ತೆ.
ನೋಡಿಬಿಟ್ಟು ಅವರು ಎಕ್ಸ್ಪೀರಿಯನ್ಸ್ ಮಾಡಿಬಿಟ್ಟು ತೊಗೊಂಡು ಹೋಗುವಂಥ ಅವಕಾಶನೂ ಇರ್ತದೆ.
ತಗೋ. ಹೌದು, ಬೇಲರ್ ಅಂತೇಳಿ ಹುಲ್ ಪಿಂಡಿ ಕಟ್ಟೋದಕ್ಕೆ ಯೂಸ್ ಆಗುತ್ತೆ.
ಹಾಂ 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 ಟ್ಯಾಕ್ಟ್ರಿಗೆ ಕನೆಕ್ಟ್ ಮಾಡ್ಬೇಕು ಇದನ್ನ.
ಹಾ, ಟ್ರ್ಯಾಕ್ಟರ್
ಟ್ಯಾಕ್ಟ್ರಿಗೆ ಕನೆಕ್ಟ್ ಮಾಡಿಬಿಟ್ಟು ಗದ್ದೆಯಲ್ಲಿ ತೊಗೊಂಡು ಹೋಗ್ಬಿಟ್ರೆ ಹುಲ್ಲಿದ್ರೆ ಎಲ್ಲ ಆಯ್ಕೊಂಡು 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 ರೌಂಡ್ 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 ಮಾಡಿ ಬಿಡ್ತಾ ಹೋಗ್ಬಿಡುತ್ತೆ ಬಿಡ್ತಾ ಹೋಗ್ಬಿಡುತ್ತೆ.
ಹುಲ್ ಗದ್ದೆಲಿ ತಗೊಂಡೋದ್ರೆ ಹುಲ್ ಪಿಂಡಿ ಕಟ್ಟಿ ಮಾಡಿ, ಹಾ, ಹೌದು, ಕಟ್ಟಿ ಪಿಂಡಿ ಮಾಡಿ ಬಿಟ್ಟು.
ಹಾಂ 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 ಅಂದರೆ ಸಬ್ಸಿಡಿಯಲ್ಲಿ ಸಿಗ್ತದೆ.
ಹೌದು, ಸಬ್ಸಿಡಿ.
ಅದೇ ಮುಖ್ಯ.
ಹೌದು ಸರ್, ಸಬ್ಸಿಡಿ.
ನೀವು ಬೇರೆ ಕಡೆ ಎಲ್ಲ ತೊಗೊಂಡ್ರೆ ಫುಲ್ ಪೇಮೆಂಟ್ ಮಾಡಬೇಕು, ಬಟ್ ನೀವು ಸಬ್ಸಿಡಿಯಲ್ಲಿ ನೀವು ತೊಗೊಂಡು ಯೂಸ್ ಮಾಡ್ಕೋಬಹುದು.
ಹಾ, ಇಲ್ಲಿ ಸಬ್ಸಿಡಿಲಿ ಇದೆ. ಹೌದು ಸರ್, ಹೌದು ಹೌದು
ಯಾಕೆ ನೀವು ಈಸಿ ಲೈಫಿಗೆ ಬರಬೇಕು ಅಂತಂದರೆ ಎಲ್ಲ ವಿಚಾರದಲ್ಲೂ ಎಲ್ಲ ಮೆಟೀರಿಯಲ್ಗಳಲ್ಲೂ ಒಂದಷ್ಟು ಸಬ್ಸಿಡಿ ಅಂತೂ ಇದ್ದೇ ಇರುತ್ತೆ.
ಹೌದು ಹೌದು ಸರ್, ಹೌದು.
ಒಂದು ಪಕ್ಷ ಎಲ್ಲದಕ್ಕಿಲ್ಲ ಅಂದರೆ ಒಂದು ಲ್ಯಾಕ್ಸ್ ಟುಗೆದರ್ ಇರೋ ಎಲ್ಲ ಮಿಷಿನ್ಗಳಲ್ಲಂತೂ ಇದ್ದೇ ಇರುತ್ತೆ ಅಲ್ವಾ?
ಇದೆ ಇದೆ ಇದೆ, ಹೌದು.
ಹ್ಮ್ ಸಾಮಾನ್ಯ ರೈತರಿಗೂ ದೊಡ್ಡ ರೈತರಿಗೂ ಎಲ್ರಿಗೂ ಸಿಗುವಂಥ ಐಟಮ್ಗಳು, ವ್ಯವಸ್ಥೆಗಳು ಈಸಿ ಲೈಫಲ್ಲಿದೆ.
ಎಲ್ಲರಿಗೂ ಹೌದು ಸರ್, ಈಸಿ ಲೈಫಲ್ಲಿ ಇದೆ.
ನೋಡಿದ್ರಲ್ಲ ಹೇಗೆಲ್ಲ ಎಷ್ಟೆಲ್ಲ ವಿಧ ವಿಧವಾದಂಥ ಒಂದು ಕೃಷಿ ಯಂತ್ರೋಪಕರಣಗಳು ನಮ್ಮ ಈಸಿ ಲೈಫಲ್ಲಿ ಸಿಗುತ್ತೆ ಅನ್ನೋದನ್ನ ನಿಮ್ಗೆ ಕಣ್ಮುಂದೆ ಕಟ್ಕೊಟ್ಟಿದ್ದೀವಿ. ಇದಿಷ್ಟೇ ಅಲ್ಲ, ನಿಮಗೆ ಇನ್ನು ಮುಂದಿನ ವಿಡಿಯೋಗಳಲ್ಲಿ ಪ್ರತಿ ಒಂದೊಂದು ಮಿಷನ್ಗಳು ಹೇಗೆಲ್ಲ ವರ್ಕ್ ಆಗುತ್ತೆ, ಹೇಗೆ ಹೇಗೆ ಅದನ್ನ ಕಾರ್ಯರೂಪಗಳನ್ನು ನೀವು ಮಾಡ್ಬೋದು, ಅದನ್ನ ಎಕ್ಸ್ಪೀರಿಯನ್ಸ್ ಹೇಗೆ ಮಾಡ್ಬೋದು ಅನ್ನೋದಕ್ಕೂ ಕೂಡ ಪ್ರತಿಯೊಂದೊಂದು ವಿಡಿಯೋಗಳು ಮಾಡಿಬಿಟ್ಟು ನಿಮ್ಮ ಮುಂದೆ ಕೊಡ್ತೀವಿ. ಎರಡನೇದಾಗಿ, ನೀವು ಇಲ್ಲಿ ಬೈ ಮಾಡಿದ್ರೆ ನಿಮ್ಮ ಮನೆಗೆ ತಗೊಬಂದು ಡೆಲಿವರಿ ಮಾಡುವ ಆಪ್ಷನ್ ಕೂಡ ಈಸಿ ಲೈಫಲ್ಲಿ ಇದೆ. ಮೂರನೇದಾಗಿ, ಆ ಮಿಷನ್ ವರ್ಕ್ ಮಾಡ್ತಾ ವರ್ಕ್ ಮಾಡ್ತಾ ಏನೋ ಒಂದು ಸಮಸ್ಯೆ ಆಯಿತು, ಏನೋ ಒಂದು ಪ್ರಾಬ್ಲಮ್ ಆಯಿತು ಅಂದರೂ ಅಲ್ಲಿಗೆ ನಮ್ಮವರು ಬಂದು ಅದನ್ನ ಸರ್ವಿಸ್ ಮಾಡಿಕೊಡ್ತಾರೆ. ಅದನ್ನ ಆನ್ ಸ್ಪಾಟಲ್ಲಿ ರೆಡಿ ಮಾಡಿಕೊಡುವಂಥ ಫೆಸಿಲಿಟಿ ಕೂಡ ಈಸಿ ಲೈಫಲ್ಲಿ ಇದೆ. ನಿಮ್ಮ ನಿಮ್ಮ ಸಮೀಪದಲ್ಲಿ ಎಲ್ಲೆಲ್ಲಿ ಈಸಿ ಲೈಫ್ ಶಾಪ್ಗಳು ಇದೆ ಅನ್ನೋದನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ. ಕೃಷಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ರೀತಿಯ ಯಂತ್ರೋಪಕರಣಗಳು ಬೇಕಾದರೂ ನಿಮ್ಮ ನಿಯರ್ ಬೈ ಈಸಿ ಲೈಫ್ ಶಾಪನ್ನು visit ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.